ಆತ್ಮೀಯರೇ, ನನ್ನ ಹೆಸರು ನಾಗರಾಜು CS, ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ, ಭೋವಿ ಕಾಲೋನಿ, ಗಾಂಧಿನಗರ. ಇಲ್ಲಿ ಶಿಕ್ಷಕನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಸದಾ ಕಲೆ ಮತ್ತು ಸಾಹಿತ್ಯಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥ ನಾಡು ನಮ್ಮ ಈ ಕಲ್ಪತರು ನಾಡು ತಿಪಟೂರು. ಈ ಒಂದು ಕಲ್ಪತರು ನಾಡು ತಿಪಟೂರಿನಲ್ಲಿ ಎಲೆಮರೆ ಕಾಯಿಯಾಗಿ 15 ವರ್ಷಗಳಿಂದ ನಿರಂತರವಾಗಿ ಗಾಯನ ಕ್ಷೇತ್ರದಲ್ಲಿ ತಮ್ಮ ಪ್ರತಿಭೆಯನ್ನ ಮತ್ತು ತಮ್ಮ ಸೇವೆಯನ್ನ ಮಾಡ್ತಾ ಬಂದಿರತಕ್ಕಂಥವ್ರು ಸ್ಥಳೀಯರು, ನಮ್ಮ ಶಾಲೆಗೆ ಬಹಳ ಹತ್ತಿರದಲ್ಲಿ ಇರ್ತಕ್ಕಂಥವ್ರು Zameer Tiptur ಅವರು. Zameer Tiptur ಅವರು ನಮ್ಮ ಶಾಲೆಯಲ್ಲಿ ಈ ಹಿಂದೆ ಮುಖ್ಯ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸಿದಂತ ಶ್ರೀಮತಿ ಫರೀದಾ ಬಾನೂರವರ ಸಹೋದರರು. ಅವರ ಆಸೆಯಂತೆ ಗಾಯನ ರಂಗದಲ್ಲಿ ಇದ್ದಂತಹ Zameer Tiptur ಒಂದು ಸಂಸ್ಥೆಯನ್ನ ಕಟ್ಟಿ, KGN welfare trust ಎಂತಕ್ಕಂಥ ಒಂದು ಸಂಸ್ಥೆಯನ್ನ ಕಟ್ಟಿ, ಆ ಸಂಸ್ಥೆ ಅಡಿನಲ್ಲಿ ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ಉಚಿತವಾಗಿ ಲೇಖನ ಸಾಮಗ್ರಿಗಳು ಮತ್ತು ಆಟೋಪಕರಣಗಳನ್ನ ವಿತರಿಸ್ತಾ ಬಂದಿದ್ದಾರೆ. ಈ ಒಂದು ಶಾಲೆಗೆ, ನಮ್ಮ ಶಾಲೆಗೆ 2018-19ನೇ ಸಾಲಿನಿಂದ ಇಲ್ಲಿವರೆಗೂ ಕೂಡ ನಿರಂತರವಾಗಿ ಈ ಒಂದು ಸಾಮಗ್ರಿಗಳನ್ನ ವಿತರಿಸ್ಕೊಂಡು ಬಂದಿದ್ದಾರೆ. KGN welfare trust ಅಡಿನಲ್ಲಿ ನಮ್ಮ ಶಾಲೆಯಲ್ಲಿ ಈ ಹಿಂದೆ ನಾವು 2023-24ನೇ ಸಾಲಿನಲ್ಲಿ ಆಯೋಜನೆ ಮಾಡಿರ್ತಕ್ಕಂತಹ ಯೂನಿಯನ್ ಡೇ, ಅಂದ್ರೆ ಶಾಲಾ ವಾರ್ಷಿಕೋತ್ಸವದಲ್ಲಿ ಇವರು ಮತ್ತು ಇವರ ಒಂದು ಕುಟುಂಬದ ವತಿಯಿಂದ ನಮ್ಮ ಶಾಲೆಗೆ ಒಂದು ಸ್ಟೇಜ್ ಅನ್ನ, ವೇದಿಕೆಯನ್ನ, ಶ್ರೀಮತಿ ಫರೀದಾ ಬಾನು ಸ್ಟೇಜ್ ಅನ್ನ ಕೂಡ ಇವರು ಒದಗಿಸಿಕೊಟ್ಟಿರ್ತಾರೆ. ಹೀಗೆ ಸಮಾಜಮುಖಿ ಕೆಲಸಗಳಲ್ಲಿ ಇವರು ಮತ್ತು ಇವರ ಕುಟುಂಬ ಮುಂದುವರ್ಕೊಂಡು ಬಂದಿದೆ. Zameer Tiptur ಅವರು ಭಾವಗೀತೆ ಆಗಿರ್ಬೋದು, ಭಕ್ತಿಗೀತೆ ಆಗಿರ್ಬೋದು, ಚಲನಚಿತ್ರಗೀತೆ ಆಗಿರ್ಬೋದು ಮತ್ತು ತಮ್ಮದೇ ಆದಂತಹ ಒಂದು ಕಲಾ ಪ್ರೇಕ್ಷಕರನ್ನ ಅವರು ಹೊಂದಿದ್ದಾರೆ. ಈ ಒಂದು ಸಂಸ್ಥೆ ಅಡಿನಲ್ಲಿ ನಮ್ಮ ಶಾಲೆಗೆ ಮತ್ತು ಈ ಭಾಗದ ಅನೇಕ ಶಾಲೆಗಳಿಗೆ ತಾವು ಏನು ಒಂದು ಕಾರ್ಯಕ್ರಮವನ್ನ ನೀಡ್ತಾ ಇದ್ದಾರೆ, ಆ ಕಾರ್ಯಕ್ರಮದಲ್ಲಿ ಬಂದಂತಹ ಹಣದಲ್ಲಿ ತಮ್ಮ ಈ ತರ ಶಾಲೆಗಳಿಗೆ ಕೂಡ ಅದನ್ನ ವಿನಿಯೋಗಿಸ್ತಾ ಇದ್ದಾರೆ. ನಾವು ಬಹುಶಃ ನೋಡಿರ್ತೀವಿ, ಚಲನಚಿತ್ರ ರಂಗದವರಾಗಿರ್ಬೋದು ಅಥವಾ ಬಿಸ್ನೆಸ್ನವರಾಗಿರ್ಬೋದು, ಅವರು ಈ ಒಂದು ಸಮಾಜ ಸೇವೆಯನ್ನ ಅವ್ರಿಗೆ ಬಂದಂತ ಹಣದಲ್ಲಿ ಮಾಡೋದನ್ನ ನೋಡಿದೀವಿ. ಈ ರೀತಿಯಾಗಿ ಗಾಯನ ರಂಗದಲ್ಲಿ ಬಂದಂತಹ ಹಣದಲ್ಲಿ ಅದರ ಒಂದಿಷ್ಟು ಪಾಲನ್ನ ನಮ್ಮ ಮಕ್ಕಳಿಗೆ ಉಪಯೋಗಿಸ್ತಾ ಇರತಕ್ಕಂಥದ್ದು ಇದು ಬಹಳ ವಿಶೇಷವಾದದ್ದು ಮತ್ತು ವಿರಳವಾದದ್ದು. ಹಾಗಾಗಿ ನಮ್ಮ ಶಾಲಾ ವತಿಯಿಂದ ಹಾಗೂ ನಮ್ಮೆಲ್ಲರ ಶಿಕ್ಷಕರ ವತಿಯಿಂದ ಕೂಡ ನಾವು ಅವರಿಗೆ ಶುಭ ಆಗ್ಲಿ ಅಂತೇಳಿ, ಮತ್ತೆ ಅವರ ಕಾರ್ಯದಲ್ಲಿ ನಾವು ಯಾವಾಗಲೂ ಅವ್ರ ಜೊತೆಲಿ ಇರ್ತೀವಿ ಅಂತೇಳಿ ಹಾರೈಸಿ ನನ್ನ ಒಂದೆರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.